ಏನ್ ಮಾಡ್ತಿದ್ದೀರಾ?
Hi guys, good morning, welcome back my YouTube channel. ಮನೇಲಿ ಮಿಲ್ಕ್ ಶೇಕ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ 10 ಮಿನಿಟ್ಸಲ್ಲಿ ಇನ್ಸ್ಟಾಮಾರ್ಟಿಂದ ಶಾಪಿಂಗ್ ಮಾಡೋಣ ಆನ್ಲೈನಲ್ಲಿ ಅಂತಂದ್ಬಿಟ್ಟು ಇವಾಗ ಆರ್ಡರ್ ಮಾಡಿದ್ದೀನಿ. ಇವಾಗ ತೊಗೊಂಡು ಬಂದು ಕೊಡ್ತಾರೆ. ನನ್ನ ಮಗಳಿಗೆ ಜ್ಯೂಸ್ ಬೇಕಂತೆ, ಮಾಡಬೇಕಿವಾಗ. ಆನ್ಲೈನ್ ಶಾಪಿಂಗಲ್ಲಿ ಎಷ್ಟು ಟೈಮ್ ತೊಗೊಳ್ತಾರೆ, ಎಷ್ಟು ಬೇಗ ಬರ್ತಾರೆ ಅಂತ ನೋಡ್ಕೊಂಡು ಬರೋಣವಾ, ಬನ್ನಿ.
ನಿಮ್ದೇ ವಿಡಿಯೋಸ್ನ ನೋಡೋದಾ?
ನಂದೇ ವಿಡಿಯೋಸ್ನ ನಾನು ನೋಡ್ತಾ ಇದ್ದೀನಿ, ಓಕೆನಾ?
ಈ ತರ ನೋಡ್ಕೊಂಡು ಕುತ್ಕೊಂಡ್ಬಿಟ್ರೆ ತಿಂಡಿ ಯಾರು ಕೊಡ್ತಾರೆ ನಮ್ಗೆ?
ಕೊಡ್ತೀನಿ, ಓಕೆನಾ?
ಓಕೆ.
ಓಕೆ, ಬಾ.
ನಿಮ್ ತಿಂಡಿ ತಿನ್ನಕ್ಕೆ ಎಲ್ಲರೂ ವೇಟ್ ಮಾಡಿ.
ಅದಕ್ಕೆ ಹಿಂಗ್ ಆಡ್ತಾ ಇದೆಯಲ್ಲ?
ಹೌದು, 100%.
100%. ನಾನು ಏನ್ ಮಾಡಿದ್ದೀನಿ ಗೊತ್ತಾ ಇವತ್ತು?
ಎಂತ ಮಾಡಿದೀರಾ?
ಎಂತ ಮಾಡಿದ್ಯಾ ಅಮ್ಮ?
Vegetable sorted.
Vegetable sorted ಅಲ್ಲ ಅದು, ಓಕೆನಾ?
ಎಂತ ಇದು?
Tomato rice.
Okay.
Vegetable ಹಾಕಿದ್ದೀನಿ, ಟೊಮೊಟೊ ರೈಸ್ ಕೂಡ ಹಾಕಿದ್ದೀನಿ.
ರೈಸ್ ಕ್ವಾಂಟಿಟಿ ಮತ್ತೆ ವೆಜಿಟೇಬಲ್ಸ್ ಕ್ವಾಂಟಿಟಿ ಸೇಮ್.
ಸೇಮ್.
ಇದೆ ಅದಕ್ಕೆ.
ಟೇಸ್ಟ್ ಹೇಗಿದೆ ನೋಡ್ತೀಯಾ? ಹಾಕೊಡ್ಲಾ?
Yes, of course madam.
Super ಆಗಿರುತ್ತೆ ಅಮ್ಮ ಮಾಡಿ.
ಇಡೀ ಹಾಗೆ ಸ್ಮೆಲ್ ತಗೊಬರ್ತೀನಿ, ಅರೋಮಾ ತಗೊಬಿಡ್ತೀನಿ ನಾನು.
ಅಮ್ಮ ಮಾಡಿರೋದಲ್ವಾ, ಸೂಪರ್ ಆಗಿರುತ್ತೆ.
ಹೌದು, ಬೇಗ ಬೇಗ ಹಾಕೊಡಿ.
ಆಯ್ತು, ನೋಡಿ ಇಲ್ಲಿ.
ಸಖತ್ತಾಗಿದೆ. ನಿಮ್ಗೆ ನಮ್ಮಮ್ಮ ಮಾಡು.
ಮೊಸರು ಬಜ್ಜಿ ಬೇಕಾ?
ಎಲ್ಲವೂ ಬೇಕು ಮೇಡಮ್.
ಎಲ್ಲವೂ ಬೇಕು ಮೇಡಮ್, ಮೇಡಮ್ ಬೇಕು. ಟೇಸ್ಟ್ ತೋರ್ಸ್ಲಾ? ತಿಂತೀಯಾ?
ನೀವು ಫಸ್ಟ್ ಟೇಸ್ಟ್ ಮಾಡಿ, ನೀವು ಮಾಡಿರೋದಲ್ಲ, ನೀವು ಟೇಸ್ಟ್ ಮಾಡಿ.
ನಾನು ಡೈಲಿ ಮಾಡ್ತೀನಿ, ನೀನ್ ಅಪರೂಪ ಬರೋದಲ್ವಾ?
ಓಕೆ.
ಸುಡಲ್ಲ. ನೀನ್ ಮಾತ್ರ ಫೋಟೋ ತೋರ್ಸಲ್ಲ ಅಲ್ವಾ? ಯಾಕೆ?
ಎಕ್ಸಿಟ್.
ವಿಡಿಯೋ ಮಾಡ್ಕೋ.
I am just a camera man, camera women, sorry.
ಇದೇ ತಾನೇ ತಪ್ಪು?
ತಪ್ಪು madam, it's our choice and our wish.
ಚೆನ್ನಾಗಿದೆ.
ಸೂಪರ್, ನನ್ನ ಟೇಸ್ಟ್ ಮಾಡಿದ್ರೆ ಸಖತ್ತಾಯ್ತು.
ಓಕೆ.
ಓಕೆ ಮಾಮ್, ಕಲೆಕ್ಟ್ ಮಾಡ್ಕೊಂಡ್ರಾ?
ಹಾ, ಈಸ್ಕೊಂಡ್ ಬಂದೆ.
ಹೌದಾ? ಏನು ಆರ್ಡರ್ ಮಾಡಿದ್ರಿ?
Milk shake.
ಎಂತದಕ್ಕೆ ಮಿಲ್ಕ್ ಶೇಕ್?
ನೋಡಿ, ಆರ್ಡರ್ ಮಾಡಿದ್ದೆ ಮಿಲ್ಕ್ ಶೇಕ್ ನ. ಇವಾಗ ತಗೊಂಡ್ ಬಂದ್ ಕೊಟ್ಟೆ. ನೀನ್ ಜ್ಯೂಸ್ ಬೇಕು ಅಂತ ಕೇಳ್ತಿದ್ಯಲ್ಲ?
ಎಸ್.
ಅದಕ್ಕೆ ನಾನು ಇದಕ್ಕೆ ಹೋಗಿಲ್ಲ, ಸ್ಮಾರ್ಟ್ ಬಜಾರ್ಗೆ ಹೋಗ್ಬೇಕಾಗಿತ್ತು.
ಎಲ್ಲಾರ್ ಫ್ಲೇವರ್ಸ್ ಆರ್ಡರ್ ಮಾಡಿದೀರಾ ಫೇವ್ರೇಟ್?
ಹಾ, ಎಲ್ಲ ಫ್ಲೇವರ್ ಇದೆ.
ನಮ್ಗೆಲ್ಲ ವೆನಿಲಾ ಇಷ್ಟ ಅಲ್ಲ, ನೀವೊಬ್ಬರೇ ಇಷ್ಟಪಡೋದು.
ಬಾದಾಮ ಯಾವ್ದು, ಪಿಸ್ತಾನ?
ನನ್ ಪಿಸ್ತಾ.
ಪಿಸ್ತಾನ?
ಡ್ಯಾಡಿ ಆಲ್ಮಂಡ್ ಮಿಲ್ಕ್ ಬೇಕಂತೆ.
ಹೌದಾ? ಏನು ಡ್ಯಾಡಿ ಇವೆಲ್ಲ ಕುಡಿಯಲ್ಲ.
Almond milk.
ಇದು ನೋಡಿ.
ಇಲ್ಲ, ವೆನಿಲಾ ಅದು.
ಎಷ್ಟು? 120 ರುಪೀಸ್ಗೆ ನೋಡು ಎಷ್ಟೊಂದು.
ಎಷ್ಟು?
6 ಪೀಸು ಆಫರ್ ಇತ್ತಲ್ಲ ಅದಕ್ಕೆ.
ಅದು ಆಫರ್ ಇತ್ತು. ಇದು ಕಾರ್ಡಮಮ್, ಇದು ಬಾದಾಮ್ ಮಿಲ್ಕ್ ಇದು.
ಹೌದಾ?
ಬಾದಾಮ್ ವಿತ್ ಕಾರ್ಡಮಮ್.
ಏಲಕ್ಕಿ ಅಲ್ಲ ಅದ್ರ ಜೊತೆ.
ಇದು ದಂಡಿಗೆ ನೋಡಿ.
ನೋಡಿ ಇಲ್ಲಿ ಸಂಗೀತಗೆ ಚಾಕ್ಲೇಟ್ ಫ್ಲೇವರ್ ಯಾವಾಗ್ಲೂ ಇಷ್ಟ.
ಅದಕ್ಕೆ ಅವಳಿಗೆ ಚಾಕೋ ಬನಾನ ಆರ್ಡರ್ ಮಾಡ್ಬಿಟ್ಟಿದ್ದಾರೆ ಈ ಫ್ಲೇವರ್.
ಅದಕ್ಕೆ ಅವಳಿಗೆ ಇದು ಯಾವಾಗ್ಲೂ ಆರ್ಡರ್ ಮಾಡ್ತೀನಿ ಚಾಕ್ಲೇಟ್ ಇಷ್ಟ ಅಂತ. ನನ್ಗೆ ವೆನಿಲಾ.
ಏನ್ ಮಮ್ಮಿ ವೆನಿಲಾ ಪ್ಲೇನ್ ಪ್ಲೇನ್ ನಂಗೆ ಇಷ್ಟನೇ ಆಗಲ್ಲ ಅದು.
ನನ್ ಫೇವ್ರೇಟ್, ನಂಗೆ ತುಂಬಾ ಇಷ್ಟ. ನಿಂಗೆ ಇಷ್ಟ ಇಲ್ವಾ?
ನೋ, ನಂಗೆ ಪಿಸ್ತಾ ಮತ್ತೆ ಬ್ಲ್ಯಾಕ್ ಕರೆಂಟ್.
ನಿನ್ಗೆ ಪಿಸ್ತಾ.
ಓಕೆ.
ಓಕೆ, ಡ್ಯಾಡಿಗೆ ಯಾವ್ದು ಹೇಳ್ಬಿಡು ಮತ್ತೆ ನೋಡೋಣ.
ನಂಗೆ ಗೊತ್ತದ್ ಬಾದಾಮ್ ವಿತ್ ಕಾರ್ಡಮಮ್. ನಾಲ್ಕು ಜನಕ್ಕೂ ನಾಲ್ಕು ರೀತಿ ಫ್ಲೇವರ್ಸ್.
ನಾಲ್ಕು ರೀತಿ, ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ.
ಓಕೆ, ಫೈನಲಿ
ನೇಂದ್ರ ಬಾಳೆಹಣ್ಣಲ್ಲಿ ನಾನು ಇವಾಗ ಜ್ಯೂಸ್ ಮಾಡ್ತೀನಿ.
ಯಾವತ್ತು ವೆನಿಲಾ ಫ್ಲೇವರ್ ಹಾಕ್ತೀರಾ?
ವೆನಿಲಾ ಫ್ಲೇವರ್ ಹಾಕ್ತೀನಿ, ಮತ್ತೆ ಒಂದು ಆಪಲ್, ಎರಡು ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ.
Okay guys, let see.
ನಿಂಗೆ ಬಾಳೆಹಣ್ಣು ಜ್ಯೂಸ್ ಕೇಳ್ದಲ್ಲ,
ಅದ್ ಯಾವ್ದು ಬಾಳೆಹಣ್ಣು?
ನೇಂದ್ರ ಬಾಳೆ,
It's from Kerala.
Kerala ನೇಂದ್ರ ಬಾಳೆ.
Kerala.
ನಾನು ಬೇರೆ ಯಾವ್ದು ಹಾಕ್ಬಿಡ್ತಾ ಇದ್ದೀನಿ, ನೀನ್ ಪಿಸ್ತಾ ಹುಡುಕ್ದೆ.
ನಂಗೆ ವೆನಿಲಾನೇ ಹಾಕಿ.
ವೆನಿಲಾ ಬೇಕಾ? ಮತ್ತೆ ಹೇಳ್ದೆ ನನ್ ಪಿಸ್ತಾ ಇಷ್ಟಮೋ.
ನಾನು ಒಬ್ಳೇ ಇದ್ರೆ ಪಿಸ್ತಾ ಕುಡಿಯೋದು, ನಿಮ್ ಜೊತೆ ಇದ್ರೆ ವೆನಿಲಾ ಕುಡಿತೀನಿ.
ಸ್ವಲ್ಪ ಹಾಲು ಹಾಕ್ಬೇಕು, ಅದ್ರ ಜೊತೆ ಮಿಕ್ಸ್ ಮಾಡ್ಬೇಕು.
ಓಕೆ, ಇದು ಮಿಲ್ಕ್ ಶೇಕ್ ಆದ್ರೆ ಜಸ್ಟ್ ಇದೊಂದೇ ಕುಡ್ಕೊಳಕ್ ಅಷ್ಟೇ ಇದು. ನಾವು ಜ್ಯೂಸ್ ಆಡ್ ಮಾಡ್ತೀವಿ ಅಂದ್ರೆ add milk also.
add ಮಾಡ್ತೀನಿ ಅಂತಂದ್ರೆ ಹಾಲನ್ನ ಆಡ್ ಮಾಡ್ಕೋಬೇಕು ಸ್ವಲ್ಪ.
Okay ma'am, I like Kothas brand. ಇದನ್ನು ಪ್ರಮೋಟ್ ಮಾಡ್ತಿಲ್ಲ, ಜಸ್ಟ್.
ಜಾಸ್ತಿ ಜನಕ್ಕೆ ಬೇಕು. ನೋಡಿ ಇಲ್ಲಿ ಕೆನೆ ಕೂಡ ಬಂದಿದೆಯಲ್ಲ, ಎಷ್ಟು ಕೆನೆ ಇದೆ ತೋರಿಸ್ಲಾ ನಿಮ್ಗೆ?
ಓಕೆ ಮಾಮ್, ಶೋ ಎಷ್ಟು ಕೆನೆ ಇದೆ?
ಇರು ಒಂದ್ ನಿಮಿಷ, ನಾನೆಲ್ಲ ತಗೊಳ್ತೀನಿ. ಹಾಲ್ ಕೆನೆ ಫ್ರಿಡ್ಜ್ ಅಲ್ಲಿ ಸ್ಟೋರ್ ಮಾಡಿಟ್ಟಿದ್ನಲ್ಲ ನೋಡಿ ಇಲ್ಲಿ ಇನ್ನೂ ಇದೆ.
ಸ್ಟೋರ್ ಮಾಡಿದ್ರಾ? ಎಷ್ಟೇ ಸಾಲು ಮಮ್ಮಿ ಅದು?
ಇದು ಒಂದು 5 ಡೇಸ್ ಅಷ್ಟೇ. 5 ಡೇಸ್ ಹಾಲು, ಎರಡು ಈ ಕಡೆ ಇದೆ.
ಓಕೆ, ನಮ್ಗಂತೂ ಬೆಣ್ಣೆ ತುಪ್ಪಕ್ಕೆ ಕೊರತೆನೇ ಇಲ್ಲ. ಇವಾಗ ಎಂತ ಮಾಡ್ತೀರಾ?
ಇದು ಯಾರು ಬೇಕಾದ್ರೂ ಮಾಡ್ಕೋಬಹುದು ಇದನ್ನ.
ಹೌದು.
ನೋಡಿ ಇಲ್ಲಿ ಈಗ ನಾನು ಹಾಲು ಕಾಯಿಸ್ಬಿಟ್ಟು ಹಿಂಗೆ ಎತ್ತಿ ಇಟ್ಕೊಬಿಡ್ತೀನಿ ನೈಟ್. ಇದನ್ನ ಬೆಣ್ಣೆ ಮಾಡೋದು ನೋಡಿ.
ನೋಡ್ದೆ. ಇದು ಹಂಗೆ ಮಲೈ ತರನು ತಿನ್ಬೋದಲ್ವಾ, ಸ್ವೀಟ್ ಮಾಡ್ಕೊಂಡು?
ಸ್ವೀಟ್ ಮಾಡ್ಕೊಂಡು ಮಲೈ ತರನು ತಿನ್ಬೋದು.
ಇವಾಗ ಮಿಲ್ಕ್ ಶೇಕ್.
ಹಾಲಲ್ಲಿ ನಾನು ರಸ್ಮಲೈನು ಮಾಡ್ಬೋದು. ಸ್ವಲ್ಪ ಲೆಮನ್ ಹುಳಿ ಹಾಕ್ಬಿಟ್ಟು ರಸ್ಮಲೈ ಸ್ವಲ್ಪ ಇಷ್ಟ ಹಾಕ್ತೀನಿ.
ಮಿಲ್ಕ್ ಆಡ್ ಮಾಡ್ತಾ ಇದ್ದಾರೆ. Next step.
ಮಿಲ್ಕ್ನ ಇದನ್ನ ಹಿಂಗ್ ಕಟ್ ಸೇರ್ಸ್ಕೊಂಡಿದೀನಿ, ಮಾಮೂಲಿ ಕಾಯಿಸಿಟ್ಕೊಂಡಿರೋ ಹಾಲನ್ನ.
ಓಕೆ.
ಇವಾಗ ಮಿಲ್ಕ್ ಶೇಕ್ ಸೇರ್ಸ್ಕೊಳ್ಳೋಣ. ನಿನಗ್ ಬೇಕು ಅಂತ ಹೇಳ್ದೆಲ್ಲ ವೆನಿಲಾ ಫ್ಲೇವರ್ ಬೇಕು ಮಮ್ಮಿ ಅಂತ, ಅದಕ್ಕೆ ನೋಡಿ ಅರ್ಧ ಹಾಕ್ತೀನಿ ಅಷ್ಟೇ. ನೋಡಿ ಇಷ್ಟ ಹಾಕ್ತೀನಿ.
ಓಕೆ.
ಇವಾಗ ನಿನ್ಗೆ ಜ್ಯೂಸ್ ಮಾಡ್ಕೊಡ್ತೀನಿ, ಬೇರೆ ಏನು ಆ್ಯಡ್ ಮಾಡಲ್ಲ ನಾನು.
ಜಸ್ಟ್
ಜಸ್ಟ್ ಈಗ ನೀನ್ ಜ್ಯೂಸ್ ಕೇಳ್ದಿಯಲ್ಲ, ರೆಡಿ ಮಾಡಿದೀನಿ ನೇಂದ್ರ ಬಾಳೆಹಣ್ಣೊಂದು.
ಎಸ್.
ನೋಡು ಹಾಗಿದೆ. ಇವಾಗ ನಾನು ಆಪಲ್ ಜ್ಯೂಸ್ ಮಾಡ್ತೀನಿ.
ಓ, ಎಲ್ಲ ಜ್ಯೂಸು ನನ್ಗೆ.
ಈಗ ನಾನು ಸಿಪ್ಪೆ ಹೊರಲಿಕ್ಕಿಲ್ಲ, ಹಾಗೆ ಹಾಕೋತೀನಿ.
ಓಕೆ.
ಚೆನ್ನಾಗಿರುತ್ತೆ. ಮೇಲೆ ವಾಶ್ ನೀಟ್ ಮಾಡಿದೀನಿ.
ಅದೆಲ್ಲ ವಾಶ್ ಆಗಿರುತ್ತಲ್ಲ?
ಉಪ್ಪು ನೀರ್ ಹಾಕ್ಬಿಟ್ಟು ನಾನು ತೊಳೆದಿಟ್ಕೊಂಡಿರ್ತೀನಿ ಮೊದ್ಲೇನೆ.
ಓಕೆ.
ಅದಕ್ಕೋಸ್ಕರ ನಾನು ಡೈರೆಕ್ಟ್ ಆಗಿ ಹಾಗೆ ಹಾಕ್ಬಿಡ್ತೀನಿ. ಇವಾಗ ನಾನು ನಿನ್ಗೆ ಆಪಲ್ ಜ್ಯೂಸ್ ಮಾಡ್ಕೊಡ್ತೀನಿ. ನನ್ ಮಗಳಿಗೆ ಎರಡೆರಡು ಜ್ಯೂಸ್.
Thanks ma'am.
ಹಾಲು ಹಾಕಿಲ್ಲ ಅಲ್ಲ ನೋಡಿ, ಮಿಸ್ ಆಗ್ಬಿಟ್ಟಿತ್ತು.
ಎಸ್.
ಹಾಲು ಸೇರ್ಸ್ಕೊಳ್ಳೋಣ. ಮತ್ತೆ ಸಂಗೀತನ್ಗೆ ಅವಳದೇ ಫ್ಲೇವರ್ನ ಅವಳಿಗೆ ಹಾಕೋಣ. ನೀನ್ ವೆನಿಲಾ ಬೇಕು ಅನ್ನೋದಕ್ಕೋಸ್ಕರ.
ನಾನು ನೀವು ಇರ್ತೀವ, ಅದಕ್ಕೆ ವೆನಿಲ್ಲ.
ವೆನಿಲ್ಲ, ಓಕೆ.
ಒಬ್ಳೆ ಇದ್ರೆ ಪಿಸ್ತಾ.
ಪಿಸ್ತಾ. ಅವ್ರವ್ರಿಗೆ ಏನೇನ್ ಬೇಕಾದದ್ದು.
ಓಕೆ.
ಓಕೆನಾ? ಯಾವ್ದು ಬೇಕಾದ್ರೂ ಕುಡಿಬೋದು ನಾವು.
ಓಕೆ.
ರೆಡಿ ಆಯ್ತು.
ಓಕೆ.
Apple juice. ಇವಾಗ ನಾವು ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಆಡ್ ಮಾಡ್ಕೋಬಹುದು ಬೇಕು ಅಂತ ಹೇಳಿದ್ರೆ.
ಓಕೆ.
ನಾನೇನ್ ಡೈಲಿ ಒಂದ್ ಎರಡೆರಡು ತಿಂತಾ ಇರ್ತೀವಲ್ವಾ, ತಗೊಂಡಿರ್ತೀವಲ್ವಾ, ಅದರಿಂದ ನಾ ಡ್ರೈ ಫ್ರೂಟ್ಸ್ ಆಡ್ ಮಾಡಿಲ್ಲ.
ನಾವು ಮಾರ್ನಿಂಗ್ ತಗೊಂಡಿರ್ತೀವಲ್ಲ. ಓಕೆ.
ಆಮೇಲೆ ಮಕ್ಳುಗಳು ವೀಕ್ ಆಗಿರ್ತಾವಲ್ಲ, ಅವಕ್ಕೆಲ್ಲ ಈ ತರ ಡ್ರೈ ಫ್ರೂಟ್ಸ್ ಎಲ್ಲ ಆಡ್ ಮಾಡಿ, ಹಾಲು ಕುಡಿಯಲ್ಲ ಅನ್ನೋ ಮಕ್ಳಿಗೆ ಈ ತರ ಜ್ಯೂಸ್ ಅಲ್ಲೂ ಕೊಡ್ಬೋದು. ಚಿಕ್ಕ ಚಿಕ್ಕ ಲೋಟದಲ್ಲಿ ಕೊಡ್ತಾ ಬಂದ್ರೆ ಮಕ್ಳುಗಳು
ಪ್ರೋಟೀನ್ಸ್, ಇಮ್ಯೂನ್ ಸಿಸ್ಟಮ್ ಎಲ್ಲ ಚೆನ್ನಾಗಿ ಸ್ಟ್ರಾಂಗ್ ಆಗುತ್ತೆ.
ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಗ್ಲೋ ಬರ್ತವೆ. ಬ್ಲಾಕ್ ಇರೋ ಮಕ್ಳು ಕೂಡ ಸ್ವಲ್ಪ ಗ್ಲೋ ಆಗಿರ್ತವೆ. ಆಮೇಲೆ ಸಣ್ಣಕ್ಕೆಲ್ಲ ಇರ್ತವಲ್ಲ ಮಕ್ಳು ಕೂಡ ಸ್ವಲ್ಪ ಸ್ಟ್ರಾಂಗ್ ಆಗಿ ಹೆಲ್ತಿಯಾಗಿ ಇರ್ತವೆ.
ಸ್ಟ್ರಾಂಗ್ ಆಗ್ತಾರೆ.
ಅದಕ್ಕೋಸ್ಕರ ಮಕ್ಳಿಗೆ ಹಾಲು, ಈ ತರ ಎಲ್ಲ ಜ್ಯೂಸ್ ಎಲ್ಲ ಮಾಡಿ ಡ್ರೈ ಫ್ರೂಟ್ಸ್ ಎಲ್ಲ ಕೊಡ್ಬೇಕು.
ಫ್ರೂಟ್ಸ್.
ಫ್ರೂಟ್ಸ್ ಅಲ್ಲಿ ಚಿಕ್ಕ ಚಿಕ್ಕದು ಕಟ್ ಮಾಡಿ ಮಕ್ಳು ಕೊಟ್ರೆ ಮಕ್ಳು ತುಂಬಾ ಹೆಲ್ತಿ ಆಗಿರ್ತವೆ.
ಓಕೆ.
ನೋಡಿ, ಅದಕ್ಕೆ ನನ್ಗೆ ದೊಡ್ಡ ಮಗಳಿಗೆ ಕೊಡ್ತಾ ಇದ್ದೀನಿ ಹೆಲ್ತಿ ಫುಡ್ ಅಂತ.
ಕೊಡಿ ಕೊಡಿ.
ನಿಂಗೆ ಆಪಲ್ ಜ್ಯೂಸ್ ಬೇಕಾ ಇಲ್ಲ ಬನಾನಾ ಜ್ಯೂಸ್ ಬೇಕಾ?
ಹಂಗೆರಡು ಬೇಕು. ಓಕೆ ಮಾಮ್, ಇವಾಗ ಎರಡನ್ನೂ ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ. ಸೊ that next ನಾವು ಕುಡಿಯಲಿಕ್ಕೆ ಸ್ವಲ್ಪ ಮನಸ್ಸು ಜಾಸ್ತಿ ನೀರು ಕುಡಿಯೋಂಗಿಲ್ಲ, ನಂಗೆ ಬೇಕು.
ಬನಾನಾ ಅಂತೂ ತುಂಬಾನೇ ಟೇಸ್ಟ್ ಆಗಿದೆ.
ವೆನಿಲಾ ಫ್ಲೇವರ್ ಹಾಗೆ ಸಿಗ್ತಾ ಇದೆಯಾ?
ತುಂಬಾನೇ ಟೇಸ್ಟ್ ಇದೆ. ನೋಡೋಣ, ಈಗ ಆಪಲ್ ಕುಡಿತೀನಿ.
Apple, A for apple. ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ಎರಡು ಕೂಡ ಸಖತ್ತಾಗಿದೆ.
ಹೌದಾ?
ನೀನು ಕೊಡಲ್ಲ, ನಾನೇ ಕೊಟ್ಬಿಡ್ಲ?
ಆ ನೋ, ಕೊಡಿ ನಂಗೆ. I want.
ತಗೋ.
ವಾಲ್ಯೂಮ್ ಜಾಸ್ತಿ ಇದೆ ಅಲ್ಲ?
ಥಿಕ್ನೆಸ್.
ಇರೇ.
ನನ್ಗೊಂದು ನೆಪ ಬೇಕಿತ್ತು ಅಂಬು.
ಫೈನಲಿ.
ಫೈನಲಿ.
This mom's time.
hair cutting ಮಾಡಕ್ಕೆ ಅಂತ ಸುಮ್ಮನೆ ಅಂದಿದ್ದು ನೋಡು.
Don't CRY. Game ಆಡಕ್ಕಿಂತ ಮುಂಚೆ ಬುದ್ಧಿ ಇರ್ಬೇಕು.
No, no, no.
Don't cut my hair.
ನಾನ್ ಡ್ರಾಮಾ ಮಾಡ್ತಾವಳೆ ಹಂಗು.
ಹೌದು. Challenge is challenge. You have to play.
ಎಷ್ಟ್ ಚೆನ್ನಾಗಿ ಕಾಣಿಸ್ತಾಳೆ ನೋಡು ಅಂಬು ಹಿಂದೆ. ಸಖತ್ತ ಕಾಣಿಸ್ತಿಲ್ವಾ?
ವಾವ್.
ಡ್ಯಾಂಡ್ರಫ್ ಎಲ್ಲ ತುಂಬಾ ಐತೆ. ನಾನ್ ಮೊದ್ಲೇ ಕಟ್ ಮಾಡ್ಬೇಕಾಗಿತ್ತು ಪಾಪ ಅಂತ ಬಿಟ್ಟಿದ್ದೆ. ಏ, ಮೊದ್ಲೇ ಕಟ್ ಮಾಡ್ಬೇಕಾಗಿತ್ತು ಅಂಬು ಇದನ್ನ.
ಹೌದು.
ಡ್ಯಾಂಡ್ರಫ್ ಎಲ್ಲ ತುಂಬಾ ಐತೆ.
ಹೌದು.
ಈಗೊಂದು ಟಾಸ್ಕ್ ನೆಪ ಮಾಡ್ಕೊಂಡು ಕಟ್ ಮಾಡ್ತಾ ಇದ್ದೀನಿ.
ಅಯ್ಯೋ.
ಅಯ್ಯೋ ದೇವರೇ. ಡವ್ ಮಾಡ್ತಿದ್ದಾಳೆ, ಡವ್ ಡವ್.
ಪಾರ್ಲರ್ಗೆ ಹೋಗಿ ಮಾಡಿಸ್ತೀನಿ ಬಿಡಿ.
ಪಾರ್ಲರ್ ಅಲ್ಲಿ ನಾನೇ ಮಾಡ್ತೀನಿ.
ಚಾಲೆಂಜ್ ಅಂದ್ರೆ ಚಾಲೆಂಜ್.
ನೀವಿಬ್ರು ಬಿಟ್ರೆ ನನ್ ಕೂದಲೆಲ್ಲ ಹಾಳು ಮಾಡ್ಬಿಡ್ತೀರಾ.
ಆಯ್ತ್ ಬಿಡೆ.
ಹೋಗೆ, ಬಾಯ್ ಮುಚ್ಕೊಂಡು.
ಇನ್ ಒನ್ ಇಯರ್ ಅಲ್ಲಿ ಬರುತ್ತೆ ಬಿಡು, ಅಲ್ವಾ ಅಂಬು?
ಹೌದು.
ಇನ್ ಒನ್ ಇಯರ್ ಅಲ್ಲಿ ಕರೆಕ್ಟ್ ಆಗಿ hair.
You get this hair within one year. Within a year, you'll get hair. Sangeeta, this is a gift from your mom.
ಚೌಲಿ.
ಅಯ್ಯೋ, ಏನಿದು?
ಚೌಲಿ ಮಾಡ್ಸ್ಕೊತೀನಿ.
ಇನ್ನು ಕೆಳಗಡೆ ಮಾಡ್ತೀನಿ ಅಂದ್ಬಿಟ್ಟು.
ಅಷ್ಟೇ ನೋಡಿ ಎಷ್ಟು ಅಂಬು. ಚೌಲಿ ಮಾಡಿಸ್ಕೊಳ್ಳೋಣ ಬಿಡು ನಿಮ್ಗೆ.
ಅದನ್ನ ಮನೇಲಿ ಶೋಕೇಸ್ ಅಲ್ಲಿ ಇಡುವ.
ಇಡುವ.
Wow.
ಭೂಮಿಲ.
Now you are looking like a college girl.
Engineer student. Mom. U shape ಮಾಡಿದೀನಿ.
ನಿಮ್ಮನೆಯಿಂದ ಯೂಟ್ಯೂಬ್ ಮಾಡಲ್ಲ.
ಯಾಕೆ? ಮತ್ತೆ ಚಾಲೆಂಜ್ ಮಾಡ್ತೀಯಾ?
ಚಾಲೆಂಜು ಮಾಡಲ್ಲ, ಪ್ರ್ಯಾಂಕು ಮಾಡಲ್ಲ, ಯೂಟ್ಯೂಬ್ ಮಾಡಲ್ಲ.
ಓಹೋ, ಡವ್ ಹೊಡಿತಾಳೆ.
ನಿಜಾನೇ ಹೇಳ್ತೀನಿ.
ಇದು ಡವ್ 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 ರಾಣಿ. ತಿರ್ಗ್ ಆ ಕಡೆ.
ಬೇಡ ಬಿಡು, ಅಳ್ಬೇಡ. Drama queen.
ಸುಮ್ನೆ ಅಳ್ತಿರೋದು.
She is actually a drama queen in our home.
ಬಾಯ್ ಮುಚ್ಕೊಂಡ್ ಕುತ್ಕೋ.
ರೆಡಿ ಆಯ್ತು ನನ್ ಮಗಳೇರು. ನೋಡಿ, ನೋಡ್ಬೋದು ಎಷ್ಟು ಚೆನ್ನಾಗಿದೆ.
ಇಂದು.
ಇನ್ನೊಂದ್ ಸ್ವಲ್ಪ ಟ್ರಿಮ್ ಮಾಡ್ಬೇಕು.
ಹೌದು, ಶೇಪ್ ಮಾಡ್ಬೇಕು.
ಗೈಸ್,
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತಿರಲ್ಲ. Thank you.